ಬೋರ್ವೆಲ್ ಚೆಕ್ ಮಾಡಿದ್ರಿ ಊರಲ್ಲಿ? ಬೋರ್ವೆಲ್ ಚೆಕ್ ಮಾಡಿದಿರಾ? ಕುಡಿಯೋ ನೀರು ಚೆನ್ನಾಗಿದೆಯಾ? ಏ, ಅದು ನೀರು ತರ್ಸಿ ಕುಡಿಸ್ಬಿಡ್ತೀನಿ ಇವಾಗ ನಾನು ನಿಮ್ಗೆ. ಇನ್ನೇನು ಮಾಡ್ತೀರಿ ನೀವು? ಎಲ್ಲೋ ಹೋಗ್ಬೇಕಾ ಜನ? ಇಷ್ಟೆಲ್ಲ ಗಲೀಜು ನೀರು ಇಲ್ಲ ಬೋರ್ವೆಲ್ ಹಾಕಿ ಏನು ನೀರು ಬರ್ತದೆ? ನೀವು ಗ್ರೌಂಡ್ ವಾಟರ್ ಟೆಸ್ಟ್ ಮಾಡಿದ್ದೀರಾ? ಏ ಅಮ್ಮ, ಕೊಡೋದು ಅದೆಲ್ಲದು? ಏ, ಎಲ್ಲದು? ಭವ್ಯ ಹೊರಗ್ಬಿಟ್ಲಾ? ಜನ ಎಚ್ಚೆತ್ಕೊಳ್ದೇ ಇದ್ರೆ ನೀವು ಹಿಂಗೆ ಜನ ಬಿಡ್ತೀರ. ಅವ್ರ ಲಾಸ್ಟ್ಗೆ ಸಾವು ಬದುಕು ವಿರುದ್ಧ ನಿಮ್ಮೆಲ್ಲ ತೆಗೆದು ಹೊಡೆದಾಕ್ತಾರೆ. ಏನು ಮಾಡ್ತೀರ್ರಿ? ಏನಕ್ಕೆ ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ನೀವು?
ಬರ್ಕೊಳ್ಳಿ ಅವರು ಡೆಪ್ಟಿ ಎನ್ವಿರಾನ್ಮೆಂಟಲ್ ಆಫೀಸರು ಇಲ್ಲಿಂದ ಅಲ್ಲೇ ನಾಪತ್ತೆ ಅಂತ.
ಬನ್ನಿ ಮೇಡಮ್, ಎಲ್ಲಾದ್ರ ಅಮ್ಮ ಒಂದು ಲಾರಿ ತರಿಸ್ರಿ, ಎತ್ತಾಕೊಂಡು ಹೋಗ್ಬಿಡಿ ಎಲ್ಲ ಆಫೀಸ್ ಉದ್ಯೋಗ ಹಾಕೊಂಡು. ಸ್ವಲ್ಪ ಜವಾಬ್ದಾರಿ ಇಲ್ಲ ಅವ್ರಿಗೆಲ್ಲ. ಎಲ್ಲ ನಾವು ಹಿಡ್ಕೋಬೇಕು. ಈ ಕಪ್ಪೆಗಳು ಜಂಪಾಗಿ ಹೋಗ್ತಾವಲ್ಲ, ಹಂಗೆ ಜಂಪ್ ಆಗ್ತೀವಿ, ಒಬ್ಬರು ಸಿಗಲ್ಲ, ಕೈಗೆ ಸಿಗಲ್ಲ. ಏನು ಮಾಡಿದ್ರಿ ಊರಿಗೆ ನೀವು ಡೆವಲಪ್ಮೆಂಟ್ ಅಣ್ಣ? ಎಷ್ಟು ವರ್ಷ ಆಯ್ತು ನೀವು ಅಲ್ಲಿಂದ ಗಲೀಜು ನೀರು ನೋಡ್ಕೊಂಬಂದು ಉದ್ದಕ್ಕೆ ಆ ಜನಗಳ ಕಾಲೆಲ್ಲ ಹೋಗ್ಬಿಟ್ಟಿದೆ. ಏನು ಮಾಡಿದಿರಿ
ಸರ್? ನಗರಸಭೆಯವ್ರು ಕೇಳಿದ್ರೆ ನಮಗೆ ಸರಿಯಿಲ್ಲ ಅಂತಾರೆ, ಪಂಚಾಯತ್ ಕೇಳಿದ್ರೆ ನಮಗೆ ಸರಿಯಿಲ್ಲ ಅಂತಾರೆ. ಅದನ್ನ ಬಾತ್ರೂಮ್ ಕಟ್ಬಿಟ್ರದ.
ಯಾವ ಊರು ನಿಮ್ಮದು? ಕೆರಗೋಡು. ಇಲ್ಲ, ಮಂಡ್ಯ ಡಿಸ್ಟ್ರಿಕ್ಟ್. ನಿಮ್ಮ ಜನ ನೀವು ಸರಿ ಮಾಡ್ತಾ ಇದ್ರು.
ಏನ್ ತಮ್ಮ ಹೆಸರು?
ಅಲ್ಲ, ಕೆಂಪರಾಜರು ನಿಮ್ದೇ ಕೆರೆ ಅಲ್ವಾ?
ನಮಸ್ಕಾರ ಹಾಕಿ ಅವ್ನು ಅಷ್ಟು ಎಂಜಿಲ್ ಕಾಸು ಕೊಟ್ಟು ತಗೊಂಡು ಅವ್ನು ಓಟ್ ಹಾಕಿ ಮತ್ತೆ ಐದು ವರ್ಷ ಬೆಗ್ಗಸ್ತರ ಹೋಗ್ತೀವಿ ಅವ್ರ ಜೊತೆಗೆ. ಯಾರು ತಪ್ಪದು? ನಾವು ಏನೋ ಪರಿಹಾರ ಕಡೆಗೆ ಬಂದು ನಮ್ಮ ಹತ್ರ ಬಂದು ರಾಜಕಾರಣ ಮಾಡಕ್ ಬರ್ತೀರ, ದೋ ಮಾತಾಡ್ತೀರ. ನಮಗೆ ಸಂಬಂಧ ಇಲ್ಲ. ನಾವು ರಾಜಕಾರಣ ಬಗ್ಗೆ ಮಾತಾಡೋಕೆ ಇಷ್ಟಪಡಲ್ಲ. ನಮ್ಮಿಂದ ಏನಾದ್ರು ಆಗುತ್ತಾ ಪ್ರಯತ್ನ ಮಾಡ್ತೀವಿ.
ರಿಕ್ವೆಸ್ಟ್ ಇದೆ, ಬೋರ್ವೆಲ್ಗಳಲ್ಲಿ ನಮ್ಮ ಮನೆ ಬೋರ್ವೆಲ್ ಬೋರ್ ತೋರಿಸಿದ್ರೆ ಫುಲ್ ಎಲ್ಲ ಈ ನೀರು ಏನು ಬರುತ್ತೆ ಅದೇ ನೀರು ಬರ್ತದೆ.
ಮುಂದೆ ಹೇಳ್ರಿ,
ಕೇಳಿ. ಎಲ್ಲಿ ನಿಮ್ಮ ಅಕ್ಕ? ಅಕ್ಕ ಇಲ್ಲಿ ಮೈಸೂರಿಂದ ಬರ್ತಾ ಇದೆ. ಎಲ್ಲ ಮನುಷ್ಯರೇನ್ರಿ? ಇಲ್ಲಿ ಜನ ಸಾಯ್ತಾ ಇದ್ದಾರೆ, ಅವ್ರು ಮೈಸೂರು ಬೆಂಗಳೂರು ಆರಾಮಾಗಿ ಬಂದು ಎಲ್ಲ ಗೌರ್ಮೆಂಟ್ ದುಡ್ಡು.
ಎಷ್ಟು ತೆಗಿತೀರಾ ಬೋರ್ವೆಲ್? ಎಷ್ಟು ಅಡಿ ಹೋಗ್ಬೇಕು?
ಸರ್? ನೂರ ನೂರಿಪ್ಪತ್ತು ನೂರತ್ತಡಿಗೆ ಬರುತ್ತೆ ಸರ್. ಇದೇ ನೀರು ಬರುತ್ತೆ.
ಇದೇ ನೀರು ಇದೇ ನೀರು, ಕುಡಿಗೂ ಇದೇ ನೀರು.
ಬೋರ್ ತೆಗ್ದಿದೀವಿ, ಎಲ್ಲ ನೀರು ಬರುತ್ತೆ. ಎಲ್ಲರ ಮನೇಲೂ ಫಿಲ್ಟರ್ ಹಾಕ್ಸ್ಕೊಂಡಿದ್ದಾರೆ ಸರ್. ಹತ್ತು ದಿನಕ್ಕೆ ಒಂದ್ಸಲ ಫಿಲ್ಟರ್ ಚೇಂಜ್ ಮಾಡ್ಬೇಕು ಸರ್.
ಚೇಂಜ್ ಮಾಡ್ಬೇಕು ಎಲ್ಲ.
ಹೊಸ ಫಿಲ್ಟರ್ ಹಾಕಿದ್ರೆ ಒಂದು ವರ್ಷ ಬರುತ್ತೆ ಸರ್ ಫಿಲ್ಟರ್ ಮನೆಗೆ.
ಆರು
ಬೇಲೂರು ಪಂಚಾಯತಿ ಯಾವ ಕಸದಲ್ಲಿ ಹಾಕ್ತಾರೆ?
ಬಂದ್ರೆ ಕೇಳಿ ಬೇಲೂರು ಪಂಚಾಯತಿ.
ಎಲ್ಲಿಂದ ಸರ್ ಏನೇ ಬಂದವ್ರು ನೀವೇ ನೋಡ್ಕೊಂಡು ನಾವು ಬರ್ತೀವಿ, ಇವ್ರೆಲ್ಲಿ ಅವರೆಲ್ಲ ಕೇಳ್ಬೇಕು. ನೀವೇ ಫೋನ್ ಮಾಡಿ ಬರೋಕೆ ಭಾಳ ಅಂತ ಹೇಳ್ಬೇಕು ಅಲ್ಲಿಗೆ. ನಮ್ಮ ಆಫೀಸರ್ ಇದ್ದು ಹೇಳೋದಲ್ಲ ಬೆಳಗ್ಗೆ.
ನಮಗೆ ಎರಡು ಎಕರೆ ಕೊಡ್ತಾರೆ ಸರ್, ಅಲ್ಲಿ ಕೊಡ್ತಾ ಇಲ್ಲ.
ಅಲ್ಲ, ಹೇಳಿದೆ ಸರ್, ಎರಡು ಹೇಳಿದೆ ಬೆಳಿಗ್ಗೆನೆ ಯಾರ್ಯಾರು ಹೇಳ್ಬೇಕು.
ಅಮ್ಮ ಇದು ಕೊಡಮ್ಮ, ಅದು ನಾಟ್ ಇದು ಅಂತ ಹೇಳಿ ಕೊಟ್ಟು ಇದೊಂದು ಕಾಪಿ ತಗೋ, ಇದು ಬೇರೆ ಕಾಪಿ ಕೊಡು.
ಅವರು ಇಪ್ಪತ್ತು ಎಕರೆ
ಇದು ಅರ್ಧಕ್ಕೆ ನನ್ನ ಕೈ ಕೊಡ್ತೀನಿ ನಾನು. ಏನು ಮಾಡಬೇಕು? ಜುಲೈ ಇಪ್ಪತ್ನಾಲ್ಕು, ಒಂದು ವರ್ಷ ಆಗೋಯ್ತಲ್ಲ. ಎಷ್ಟಿರ್ಬೇಕು ತಾಯಿ?
ಸರ್, ಇಲ್ಲಿದೆ
ನಾಟ್ ಮೋ ಅಯ್ಯೋ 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 not more than ten percent ಅಂದರೆ ಇಲ್ಲಿ ಎಲ್ಲ ಎಲ್ಲ ಲಿಮಿಟ್ ಹೋಗ್ಬಿಟ್ಟಿದೆ. ಪಿ ಎಚ್ ಅಂದ್ರೇನು?
ಸರ್, ಇದು nutrition value sir, seven point
Value sir, acidic or nature.
Six point five ಇರಬೇಕು ಒಂದು, seven point four.
drinking point sir.
B O D ಅಂದ್ರೇನು?
Biological oxygen demand sir.
Biological oxygen demand sir.
More than ten percent ಇರಬಾರ್ದು, ಇಲ್ಲ ಫೋರ್ಟೀನ್ percent.
Fourteen Ten P ಅದು ಸರ್.
ನೈಟ್ರೋಜನ್ ಏನು ಬೆಂಕಿ ಗಿಂಕಿ ಹತ್ತಿಸ್ತೀರಾ? ಟ್ವೆಂಟಿ ಟೂ ಇದೆಯಲ್ರಿ.
ಅಮ್ಮನ ಕರೆದಿದ್ದು ಕವಿತಾ ಪದ್ಮಶ್ರೀ.
ಸತ್ಯಪ್ಪ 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 ಚೂರಂಗೆ.
ಏನಮ್ಮ ಇದು? ಎಲ್ಲಿ ಫಿಲ್ಟರ್ ಆಗಿ ಬರ್ತಾ ಇದೆ ತಾಯಿ? ಎಷ್ಟು ಫಿಲ್ಟರ್ ಅಷ್ಟೇ. ಇದೆಲ್ಲ ಯಾಕೆ ಕ್ಲೀನ್ ಮಾಡ್ತಿಲ್ಲ? ಯಾರು ಹೊಡೆದು ಹೊರಗಡೆ ಹಾಕಿ ಹೋಗ್ಬಿಡ್ತಾರ್ರಿ ಅವಾಗ ಅಲ್ವಾ?
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.